ದಾಂಡೇಲಿಯ ಕಣ್ಮಣಿ ಹಸನ್ಮುಖಿ ಶ್ರೀ ಪ್ರೇಮಾನಂದ್ ಗವಾಸ್ ಅವರಿಗೆ ಜನ್ಮದಿನದ ಸಂಭ್ರಮ. ಒಂದು ರೀತಿಯಲ್ಲಿ ಹೇಳುವುದಾದರೆ, ಆಕರ್ಷಕ ವ್ಯಕ್ತಿತ್ವದ, ನಗುಮೊಗದ, ಸರಳ ಸಹೃದಯಿ ಗುಣವಂತಿಕೆಯ, ಅಂದ ಚೆಂದದ ದಾಂಡೇಲಿಯ ಹೆಮ್ಮೆಯ ಕುವರ, ನಮ್ಮ ನಿಮ್ಮೆಲ್ಲರ ಅಚ್ಚುಮೆಚ್ಚಿನ ಶ್ರೀ ಪ್ರೇಮಾನಂದ್ ಗವಾಸ್. ದಾಂಡೇಲಿಯ ಬಹುಪಾಲು ಜನತೆಯ ಹೃದಯ ಗೆದ್ದ, ಸದ್ದಿಲ್ಲದೆ ಸಮಾಜ ಸೇವೆಯನ್ನು ಮಾಡುವ ನಿಸ್ವಾರ್ಥ ಮನಸ್ಸಿನ ನೇತಾರ ನಮ್ಮ ಶ್ರೀ ಪ್ರೇಮಾನಂದ್ ಗವಾಸ್. ಅಂದ ಹಾಗೆ ಇಂದು ನಮ್ಮ ಶ್ರೀ ಪ್ರೇಮಾನಂದ್ ಗವಾಸ್ ಅವರಿಗೆ ಜನ್ಮದಿನದ ಸಂಭ್ರಮ ಸಡಗರ. ಈ ಶುಭ ಸಂದರ್ಭದಲ್ಲಿ ಅವರ ಮುದ್ದಿನ ತಮ್ಮನಾಗಿ ಅತ್ಯಂತ ಗೌರವದಿಂದ, ಅಭಿಮಾನದಿಂದ, ಹೃದಯ ಸ್ಪರ್ಶಿಯಾಗಿ ಜನ್ಮದಿನದ ಶುಭಾಶಯಗಳನ್ನು ಕೋರುತ್ತಿದ್ದೇನೆ. ಅರಣ್ಯ ಇಲಾಖೆಯ ಅಧಿಕಾರಿಯಾಗಿ ಪ್ರಾಮಾಣಿಕವಾಗಿ ಸೇವೆಯನ್ನು ಸಲ್ಲಿಸಿದ್ದ ವಿಷ್ಣು ಗವಾಸ್ ಹಾಗೂ ಸುಸಂಸ್ಕೃತ ಆದರ್ಶ ಗೃಹಿಣಿಯಾದ ರುಕ್ಮಿಣಿ ಗವಾಸ್ ದಂಪತಿಗಳ ಮುದ್ದಿನ ಕುವರನಾಗಿ ಜನ್ಮ ತಾಳಿದ ಪ್ರೇಮಾನಂದ್ ಗವಾಸ್ ಅವರು ಬೆಳೆದು ಬಂದ ಹಾದಿಯೇನು ಸುಗಮವಿರಲಿಲ್ಲ. ಕಲ್ಲು ಮುಳ್ಳಿನ ಹಾದಿಯಲ್ಲಿ ಕ್ರಮಿಸಿದ ನಮ್ಮ ಪ್ರೇಮಾನಂದ್ ಗವಾಸ್ ಅವರು ಸಾಧನೆಯ ಹಾದಿಯಲ್ಲಿ ಯಶಸ್ಸಿನ ಶಿಖರವನ್ನು ಏರಿದವರು. ಆಡು ಮುಟ್ಟದ ಸೊಪ್ಪಿಲ್ಲ ಎಂಬಂತೆ ಪ್ರೇಮಾನಂದ್ ಗವಾಸ್ ಅವರು ಬೇಕರಿ ಉತ್ಪನ್ನದ ಮೂಲಕ ಉದ್ಯಮ ಜಗತ್ತಿಗೆ ಕಾಲಿಟ್ಟು, ಆ ನಂತರ ಪೀಠೋಪಕರಣಗಳ ತಯಾರಿಕೆಯ ಉದ್ಯಮವನ್ನು ಆರಂಭಿಸಿ, ಅದರ ಜೊತೆ ಜೊತೆಗೆ ಸಾಮಾಜಿಕ ಹೋರಾಟಗಳಲ್ಲಿಯೂ ಸಕ್ರಿಯರಾಗಿದ್ದುಕೊಂಡು, ರಾಜಕೀಯದಲ್ಲಿಯೂ ಕೂಡ ತನ್ನನ್ನು ತಾನು ಗುರುತಿಸಿಕೊಂಡು, ಜೆಡಿಎಸ್ ಪಕ್ಷದ ರಾಜ್ಯ ಯುವ ಘಟಕದ ಸಂಘಟನಾ ಕಾರ್ಯದರ್ಶಿಯಾಗಿ, ಅಂದಿನ ಮುಖ್ಯಮಂತ್ರಿ ಎಚ್.ಡಿ. ಕುಮಾರಸ್ವಾಮಿಯವರ ಆಪ್ತರಾಗಿಯೂ ಗಮನ ಸೆಳೆದಿರುವುದನ್ನು ಇಲ್ಲಿ ನೆನಪಿಸಿಕೊಳ್ಳಬಹುದು. ರಾಜಕೀಯದಿಂದ ದೂರ ಸರಿದ ಶ್ರೀ ಪ್ರೇಮಾನಂದ್ ಗವಾಸ್ ಅವರು ಕೆಲ ವರ್ಷಗಳವರೆಗೆ ಪತ್ರಕರ್ತರಾಗಿಯೂ ಎಂಟೆದೆಯ ಸಾಹಸಿಗನಾಗಿ ಕಾರ್ಯನಿರ್ವಹಿಸುವ ಮೂಲಕ ಜಿಲ್ಲೆಯಲ್ಲಿಯೇ ಗಮನ ಸೆಳೆದಿರುವುದು ಇತಿಹಾಸ. ಹೀಗೆ ಶ್ರೀ ಪ್ರೇಮಾನಂದ್ ಗವಾಸ್ ಅವರು ತಮ್ಮನ್ನು ತಾವು ತೊಡಗಿಸಿಕೊಂಡರೆ, ಇತ್ತ ಅತ್ಯದ್ಭುತ ಕ್ರಿಕೆಟ್ ಆಟಗಾರರಾಗಿಯೂ ಗಮನ ಸೆಳೆದಿರುವುದನ್ನು ಇಲ್ಲಿ ಉಲ್ಲೇಖಿಸಲೇಬೇಕು. ತನ್ನ ಕರಾರುವಕ್ಕಾದ ಬೌಲಿಂಗ್ ಮೂಲಕ ಎದುರಾಳಿಗಳ ವಿಕೆಟನ್ನು ಪಟಪಟನೆ ಉದುರಿಸುತ್ತಿದ್ದ ರೀತಿ ಇನ್ನೂ ಹಾಗೆಯೇ ನೆನಪಿದೆ. ಇದರ ಜೊತೆ ಜೊತೆಯಲ್ಲೇ ಸ್ಲೋ ಬುಲೆಟ್ ರೇಸ್ನಲ್ಲಿಯೂ ರಾಷ್ಟ್ರಮಟ್ಟದಲ್ಲಿ ಗಮನ ಸೆಳೆದ ಕೀರ್ತಿ ಇದೇ ನಮ್ಮ ಶ್ರೀ ಪ್ರೇಮಾನಂದ್ ಗವಾಸ್ ಅವರಿಗೆ ಸಲ್ಲುತ್ತದೆ.
ರಾಜಕೀಯದಿಂದ ದೂರ ಸರಿದ ಶ್ರೀ ಪ್ರೇಮಾನಂದ್ ಗವಾಸ್ ಅವರು ತಮ್ಮ ಪ್ರೇಮ್ ವುಡ್ ಡೆಕೋರ್ಸ್ ಅನ್ನು ಮತ್ತೆ ಕಟ್ಟಿ ಬೆಳೆಸಿ ಇಂದು ರಾಷ್ಟ್ರಮಟ್ಟದಲ್ಲಿಯೇ ಅತ್ಯುನ್ನತ ಕಟ್ಟಿಗೆ ಪೀಠೋಪಕರಣ ತಯಾರಿಕಾ ಉದ್ಯಮ ಸಂಸ್ಥೆಯಾಗಿ ಗಮನ ಸೆಳೆದಿದೆ. ಜೈನ ಧರ್ಮದ ವಿಶ್ವಪ್ರಸಿದ್ಧ ಪರಮಪೂಜ್ಯ ಶ್ರೀ ವಿದ್ಯಾಸಾಗರ ಮುನಿ ಮಹಾರಾಜರ ಪ್ರೀತಿಗೆ ಪಾತ್ರರಾಗಿದ್ದ ಇದೇ ನಮ್ಮ ಶ್ರೀ ಪ್ರೇಮಾನಂದ್ ಗವಾಸ್ ಅವರು ಪರಮಪೂಜ್ಯ ಶ್ರೀ ವಿದ್ಯಾಸಾಗರ ಮುನಿ ಮಹಾರಾಜರ ಆಶೀರ್ವಾದದೊಂದಿಗೆ ಛತ್ತೀಸ್ಗಢದ ಡೊಂಗರ್ಗಢ್ ಹಾಗೂ ನಾಗ್ಪುರದಲ್ಲಿ ನಿರ್ಮಾಣವಾಗುತ್ತಿರುವ 300 ಕೋಟಿ ರೂಪಾಯಿಗೂ ಅಧಿಕ ಮೊತ್ತದ ಬೃಹತ್ ಜೈನ ಬಸದಿ ನಿರ್ಮಾಣ ಕಾರ್ಯಕ್ಕೆ ಮರದ ಕೆಲಸ ಕಾರ್ಯಗಳನ್ನು ಮಾಡುವ ಬಹುದೊಡ್ಡ ಜವಾಬ್ದಾರಿಯನ್ನು ಸಮರ್ಥವಾಗಿ ನಿರ್ವಹಿಸುವ ಮೂಲಕ ರಾಷ್ಟ್ರದಾದ್ಯಂತ ಪ್ರೇಮಾನಂದ್ ಗವಾಸ್ ಅವರ ಕ್ರಿಯಾಶೀಲ ಕಾರ್ಯವೈಖರಿ ಜನಮೆಚ್ಚುಗೆಯನ್ನು ಪಡೆದಿದೆ. ಇಡೀ ಉತ್ತರ ಕನ್ನಡ ಜಿಲ್ಲೆ ಯಾಕೆ, ಇಡೀ ರಾಜ್ಯದಲ್ಲಿಯೇ ಅರಣ್ಯ ಇಲಾಖೆಯ ಮರಮುಟ್ಟುಗಳ ಹರಾಜು ಪ್ರಕ್ರಿಯೆಯಲ್ಲಿ ಕಳೆದ ನಾಲ್ಕೈದು ವರ್ಷಗಳಿಂದ ಅತಿ ಹೆಚ್ಚು ಮೊತ್ತದ ಕಟ್ಟಿಗೆಗಳನ್ನು ಖರೀದಿಸುವವರಲ್ಲಿ ರಾಜ್ಯದಲ್ಲಿಯೇ ಅಗ್ರಣೀಯರಾಗಿ ಇರುವವರು ನಮ್ಮ ಶ್ರೀ ಪ್ರೇಮಾನಂದ್ ಗವಾಸ್ ಎಂಬುದನ್ನು ಹೇಳಲು ನಿಜಕ್ಕೂ ಅಭಿಮಾನವೆನಿಸುತ್ತದೆ. ಸಾಧಿಸಬೇಕೆಂಬ ಛಲದೊಂದಿಗೆ ಮುನ್ನಡೆಯುವ ಶ್ರೀ ಪ್ರೇಮಾನಂದ್ ಗವಾಸ್ ಅವರ ಸಾಮಾಜಿಕ ಬದ್ಧತೆ, ಸೇವಾ ಕೈಂಕರ್ಯ ನಿಜಕ್ಕೂ ಶ್ಲಾಘನೀಯವಾಗಿದೆ. ಅನೇಕರ ಆರೋಗ್ಯ ಶಸ್ತ್ರಚಿಕಿತ್ಸೆಗೆ ಆರ್ಥಿಕ ಸಹಾಯ ಮಾಡಿರುವುದು, ಬಡ ಮಕ್ಕಳ ಶಿಕ್ಷಣಕ್ಕೆ ಆರ್ಥಿಕ ನೆರವು ನೀಡಿರುವುದು, ದೌರ್ಜನ್ಯಕ್ಕೊಳಗಾದವರಿಗೆ ಆರ್ಥಿಕ ಸಹಾಯ ಮಾಡಿರುವುದು, ಬಡವರ ಮಕ್ಕಳ ಮದುವೆಗೆ ಆರ್ಥಿಕ ಸಹಾಯ, ಬಡವರ ಮನೆ ನಿರ್ಮಾಣಕ್ಕೆ ಆರ್ಥಿಕ ನೆರವು, ಹೀಗೆ ಇನ್ನು ಅನೇಕ ರೀತಿಗಳಲ್ಲಿ ಸದ್ದು ಮತ್ತು ಸುದ್ದಿ ಎರಡೂ ಇಲ್ಲದೆ ಆರ್ಥಿಕ ಧನ ಸಹಾಯವನ್ನು ನೀಡುವ ಮೂಲಕ ಮಾನವೀಯತೆಯನ್ನು ಮೆರೆದವರು ಇದೇ ನಮ್ಮ ಶ್ರೀ ಪ್ರೇಮಾನಂದ್ ಗವಾಸ್ ಅವರು. ಬಲಗೈಯಲ್ಲಿ ಕೊಟ್ಟದ್ದು ಎಡಗೈಗೆ ಗೊತ್ತಾಗಬಾರದು ಎಂಬ ರೀತಿಯಲ್ಲಿ ನಿರಂತರವಾಗಿ ಸಂಕಷ್ಟದಲ್ಲಿರುವವರ ಸಮಸ್ಯೆಗಳಿಗೆ ಸ್ಪಂದಿಸುವ ಮೂಲಕ ಅನೇಕರ ಪಾಲಿಗೆ ಭಾಗ್ಯದ ಬೆಳಕಾಗಿ ಪರಿಣಮಿಸಿದ್ದಾರೆ ನಮ್ಮ ಗವಾಸ್ ಅವರು. ಅನೇಕ ದೇವಸ್ಥಾನದ ನಿರ್ಮಾಣಕ್ಕೆ ತನ್ನದೇ ಆದ ರೀತಿಯಲ್ಲಿ ಸಹಾಯವನ್ನು ಮಾಡುವ ಮೂಲಕ ಭಕ್ತಿ ಸಮರ್ಪಣೆಯನ್ನು ಮಾಡಿದವರು ನಮ್ಮ ಶ್ರೀ ಪ್ರೇಮಾನಂದ್ ಗವಾಸ್ ಅವರು. ದಾಂಡೇಲಿಯ ಟಿಂಬರ್ ಆ್ಯಂಡ್ ಕಾರ್ಪೆಂಟರ್ ಅಸೋಸಿಯೇಷನ್ ಅಧ್ಯಕ್ಷರಾಗಿ ಸಂಘವನ್ನು ಯಶಸ್ವಿಯಾಗಿ ಮುನ್ನಡೆಸಿಕೊಂಡು ಬಂದ ಶ್ರೇಯಸ್ಸು ಗವಾಸ್ ಅವರಿಗೆ ಸಲ್ಲಬೇಕು. ಸರಳತೆ, ನಯ ವಿನಯತೆ, ಪ್ರೀತಿ ಆತ್ಮೀಯತೆಯನ್ನು ಮೈಗೂಡಿಸಿಕೊಂಡಿರುವ ಶ್ರೀ ಪ್ರೇಮಾನಂದ್ ಗವಾಸ್ ಅವರು ಇತ್ತೀಚಿನ ದಿನಗಳಲ್ಲಿ ಇನ್ಸ್ಟಾಗ್ರಾಮ್ಗಳಲ್ಲಿ ವಿಜೃಂಭಿಸುತ್ತಿರುವುದನ್ನು ನಾವು ನೀವೆಲ್ಲ ಕಣ್ತುಂಬಿಕೊಂಡಿದ್ದೇವೆ.
ತಮ್ಮ ಉದ್ಯಮದ ಜೊತೆ ಜೊತೆಗೆ ಇದೀಗ ಪ್ರೇಮ್ ಜಿ ಪ್ರೊಡಕ್ಷನ್ ಎಂಬ ಚಲನಚಿತ್ರ ನಿರ್ಮಾಣ ಸಂಸ್ಥೆಯನ್ನು ಆರಂಭಿಸಿ ತಮ್ಮ ಚೊಚ್ಚಲ ಚಲನಚಿತ್ರ ರುದ್ರ ಅವತಾರ ಚಲನಚಿತ್ರವನ್ನು ನಿರ್ಮಿಸುವುದರ ಜೊತೆಗೆ ಕಲಾವಿದನಾಗಿ ನಟನೆಗೂ ಸೈ ಎಂಬಂತೆ ಮುಂದಡಿ ಇಟ್ಟಿದ್ದಾರೆ. ಸರಿಸುಮಾರು 3.5 ಕೋಟಿಯಿಂದ 5 ಕೋಟಿ ರೂಪಾಯಿ ವೆಚ್ಚದಲ್ಲಿ ಈ ಚಲನಚಿತ್ರ ನಿರ್ಮಾಣವಾಗಲಿದ್ದು, ಒಂದೆರಡು ತಿಂಗಳೊಳಗೆ ಚಲನಚಿತ್ರ ಶೂಟಿಂಗ್ ಪೂರ್ಣವಾಗಲಿದೆ. ಈ ಚಲನಚಿತ್ರದ ಬಳಿಕವೂ ಮತ್ತೆ ಎರಡು ಮೂರು ಚಲನಚಿತ್ರವನ್ನು ನಿರ್ಮಿಸುವ ಗುರಿಯೊಂದಿಗೆ ನಮ್ಮ ಗವಾಸ್ ಅವರು ಮುನ್ನಡೆದಿದ್ದಾರೆ. ತಂದೆ ತಾಯಿಯವರ ಪ್ರೀತಿಯ ಆಶೀರ್ವಾದ, ಸಹೋದರರು ಹಾಗೂ ಸಹೋದರಿಯ ತುಂಬು ಹೃದಯದ ಸಹಕಾರ, ಮುದ್ದಿನ ಮಡದಿ ಭಾರತಿಯವರ ಪ್ರೋತ್ಸಾಹ, ತ್ರಿವಳಿ ರತ್ನಗಳಂತಿರುವ ಮಕ್ಕಳಾದ ಪ್ರಾಪ್ತಿ, ಪ್ರಗತಿ, ಪ್ರಾರ್ಥನಾ ಅವರು ಅವರ ಅಪ್ಪುಗೆಯ ಪ್ರೀತಿಯ ನಡುವೆ ಅಸಂಖ್ಯಾತ ಗೆಳೆಯರ ನಲ್ಮೆಯ ಪ್ರೀತಿ ಪ್ರೋತ್ಸಾಹ, ಎದೆ ತಟ್ಟಿ ಹೇಳಬಹುದಾದ ಹೆಮ್ಮೆಯ ತಮ್ಮನಾದ ನನ್ನ ಪ್ರೀತಿಯೂ ಸೇರಿ ಬೆಳೆದ ಮತ್ತು ಬೆಳೆಯುತ್ತಿರುವ ಪ್ರೇಮಾನಂದ್ ಗವಾಸ್ ಅವರು ನಿಜಕ್ಕೂ ದಾಂಡೇಲಿಯ ಆಸ್ತಿ ಎಂದರೆ ಅತಿಶಯೋಕ್ತಿ ಎನಿಸದು. ಒನ್ಸ್ ಅಗೈನ್, ನನ್ನ ಪ್ರೀತಿಯ ಪ್ರೇಮ್ ಬಾಯ್, ನಿಮಗೆ ಜನ್ಮದಿನದ ಶುಭಾಶಯಗಳು, ವಂದನೆಗಳು. ಸ್ವಚ್ಛ ಪ್ರಾಂಜಲ ಗುಣಮನಸ್ಸಿನ ನಿಮಗೆ ಶ್ರೀ ದಾಂಡೇಲಪ್ಪ ಸದಾ ಅನುಗ್ರಹಿಸಲಿ ಎಂಬ ಪ್ರಾರ್ಥನೆಯೊಂದಿಗೆ ಮಗದೊಮ್ಮೆ ಶುಭಾಶಯಗಳು. Happy birthday to you. I love you, Prem bhai.